ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಈ ಕೃತಿಗಳೆಲ್ಲ ಹೇಳ್ತವೆ. ಯಾವುದು ಮುಂದೂ ಇರಲಿಕ್ಕಿದೆಯೋ ಅದಕ್ಕೆ ಸನಾತನ ಅಂತ ಹೆಸರು. ವಿಧಿ ನಿಷೇಧ ಅನ್ನೋದು ಕಲಿಕೆಯ ಎಲ್ಲ ಕ್ಷೇತ್ರದ ಹಂತಗಳಲ್ಲೂ ಇವೆ. ಯಾರೋ ಒಬ್ಬ ಹೋಗಿ ಇಂಜಿನಿಯರಿಂಗ್ ಸೇರೋಕ್ಕಾಗಲ್ಲ, ಅವ್ನು ಸೈನ್ಸ್ ಸ್ಟೂಡೆಂಟೇ ಆಗಿರಬೇಕು. ಪೊಲೀಸ್ ವೃತ್ತಿ ಮಾಡ್ತಾ ಇರುವಾಗ ಏನು ಡ್ರೆಸ್ ಕೋಡು ಅಂತ ಇದೆ, ಆ ಕ್ರಿಯೆ ಚೆನ್ನಾಗಾಗಬೇಕು ಮತ್ತು ಆ ಕ್ರಿಯೆಗೆ ಫಲ ಚೆನ್ನಾಗಿ ಬರಬೇಕು ಅನ್ನುವ ಕಾರಣಕ್ಕಾಗಿ ಅಷ್ಟೇ ಅಂತ.
ಸನಾತನ ಧರ್ಮದಲ್ಲಿ ನಾವು ಈಗ ಸಾಮಾನ್ಯ ಈಗ ಒಬ್ಬ ವ್ಯಕ್ತಿ ಜೀವನದಲ್ಲಿ ನಾವು ನೋಡ್ತೀವಿ, ಅವರು ವೇದ ಅಭ್ಯಾಸ ಮಾಡ್ತಾರೆ, ಪುರಾಣಗಳನ್ನ ಅಭ್ಯಾಸ ಮಾಡ್ತಾರೆ, ಆಮೇಲೆ ಶ್ಲೋಕಗಳಾಗಿರ್ಬೋದು ಪ್ರತಿಯೊಂದನ್ನು ಅಭ್ಯಾಸ ಮಾಡ್ತಾರೆ, ಪೂಜೆ ಪುನಸ್ಕಾರ ಇದೆಲ್ಲದನ್ನು ಮಾಡ್ತಾರೆ. ಸೊ ಈಗ ಸನಾತನ ಧರ್ಮ ಅಂದರೆ ಇದೆಲ್ಲವನ್ನು ಇಷ್ಟು ಮಾತ್ರ ಸನಾತನ ಧರ್ಮನ ಅಥವಾ ಇದನ್ನು ಬಿಟ್ಟು ಇದನ್ನು ಹೊರತಾಗಿ ಏನಾದರೂ ಇದೆಯಾ?
ಅಂದರೆ ಇವೆಲ್ಲ ಸನಾತನ ಧರ್ಮದ ಸಾಹಿತ್ಯಗಳು. ಧರ್ಮ ತನ್ನನ್ನು ವ್ಯಾಖ್ಯಾನಿಸೋದಕ್ಕೆ ಭಾಷೆಯನ್ನು ಬಳಸ್ತು. ಭಾಷೆಯನ್ನು ಅಂದರೆ ಏನು? ಶಬ್ದಗಳ ಮೂಲಕವಾಗಿ, ವಾಕ್ಯಗಳ ಮೂಲಕವಾಗಿ ಅದು ಒಟ್ಟು ಧರ್ಮದ ಸ್ವರೂಪವನ್ನು ವ್ಯಾಖ್ಯಾನಿಸ್ತಾ ಹೋಯಿತು. ಧರ್ಮದ ಮೂಲ ಯಾವುದು, ಧರ್ಮದ ಅಂತ್ಯ ಯಾವುದು, ಧರ್ಮದ ಮುಕ್ತಾಯ ಯಾವುದು, ಇಲ್ಲಿ ಏನಾಗಬೇಕಾಗಿದೆ, ಈ ಸೃಷ್ಟಿ ಏನು, ಈ ಸೃಷ್ಟಿ ಯಾಕಾಯಿತು, ಸೃಷ್ಟಿ ಮಾಡಿದ್ಯಾರು ಅಂತ ಸಮಗ್ರ ಬ್ರಹ್ಮಾಂಡವನ್ನು, ಬ್ರಹ್ಮಾಂಡದ ಹಿಂದಿರುವಂತಹ ಚೈತನ್ಯವನ್ನು ಅದು ವ್ಯಾಖ್ಯಾನಿಸ್ತಾ ಹೋದಾಗ ವೇದಗಳು, ಪುರಾಣಗಳು ಇಂಥವೆಲ್ಲ ಹುಟ್ಟಿಕೊಳ್ತವೆ. ಹೀಗೆ ಹುಟ್ಟಿಕೊಳ್ಳುವಾಗ ಇವುಗಳು ಧರ್ಮವಾ ಅಂತ ಅಂದರೆ, ಇವುಗಳು ಧರ್ಮ ಅಂದರೆ ಏನು ಅಂತ ಹೇಳುವಂಥವುಗಳು ಅಂತ ಅರ್ಥ. ಇವುಗಳನ್ನು ಓದೋದು ಧರ್ಮವಾ ಅಂತ ಅಂದರೆ ಹೌದು, ಇವುಗಳನ್ನು ಓದೋದು ಧರ್ಮ. ಯಾಕೆ? ಧರ್ಮ ಯಾವುದು ಅಂತ ಗೊತ್ತಾಗತ್ತೆ, ಭಗವಂತನ ಸ್ವರೂಪ ಗೊತ್ತಾಗತ್ತೆ, ಪರಮಾತ್ಮನ ಸ್ವರೂಪ ಗೊತ್ತಾಗತ್ತೆ, ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಈ ಕೃತಿಗಳೆಲ್ಲ ಹೇಳ್ತವೆ. ಹಾಗಾಗಿ ನಾವು ಬದುಕುತ್ತೀವಲ್ಲ, ಇದಕ್ಕೆ ಪೂರಕವಾಗಿ ಬೇಕಾದದ್ದನ್ನೆಲ್ಲ ಹೇಳುವಂತಹ ಈ ಈ ಕೃತಿಗಳು, ಈ ಕೃತಿಗಳ ಅಧ್ಯಯನ, ಅದರ ಅನುಸಂಧಾನ, ಅದರ ಅವಗಾಹನೆ, ಇವೆಲ್ಲವೂ ಕೂಡ ಧರ್ಮಾಚರಣೆ ಅಂತಲೇ ಕರೆಸಿಕೊಳ್ಳುತ್ತೆ. ಇದನ್ನು ಮೀರಿದ್ದಿಲ್ವಾ, ಇಷ್ಟೇ ಧರ್ಮವಾ ಅಂತ ಅಂದರೆ, ಧರ್ಮ ಅನ್ನುವ ಶಬ್ದಕ್ಕೇನೆ ನಮ್ಮಲ್ಲಿ ವ್ಯಾಖ್ಯಾನಿಸಿರೋದು ಪರಮಾತ್ಮ ಅಂತಲೇ. ನಾವು ಆನಂದ ಅನ್ನೋದನ್ನು ಹೇಳಿ ನೋಡುವಾಗ ಆನಂದ ಅನ್ನೋದನ್ನು ಹೇಗೆ ಪರಮಾತ್ಮ ಅಂತ ಸನಾತನ ಧರ್ಮ ವ್ಯಾಖ್ಯಾನಿಸುತ್ತೆ ಅಂತ ಹೇಳಿದ್ವೋ, ಹಾಗೆ ಇಲ್ಲಿ ಧರ್ಮ ಶಬ್ದಕ್ಕೆ ಕೂಡ ಪರಮಾತ್ಮ ಅಂತಲೇ ಅರ್ಥ. ಭಗವಂತನಿಗೆ ಧರ್ಮ ಅಂತ ಹೆಸರಿಟ್ಟು ಹೇಳ್ತಾ ಇರೋದು. ನಾವೇನು ಹೊರಗಡೆಯಲ್ಲಿ ಆಚರಣೆಗಳನ್ನು ಮಾಡ್ತೇವೆ, ಕ್ರಿಯೆಗಳಿರ್ತವೆ, ಪೂಜೆ ಪುನಸ್ಕಾರ ಉಪಾಸನೆಗಳಿರ್ತವೆ, ಅದಕ್ಕೊಂದು ವಿಧಾನ ಇರುತ್ತೆ. ಇವುಗಳನ್ನು ಧರ್ಮ ಅನ್ನೋ ತರಹದಲ್ಲಿ ಇವತ್ತು ವ್ಯಾಖ್ಯಾನಿಸ್ತಾ ಇದ್ದೀವಲ್ಲ, ಅದು ಆಂಶಿಕವಾದದ್ದು. ಅದು ಧರ್ಮ ಅಲ್ಲ ಅಂತಲ್ಲ, ಅದು ಆಂಶಿಕವಾದದ್ದು. ಆದರೆ ನಿಜವಾಗಿಯೂ ಧರ್ಮ ಅನ್ನುವ ಶಬ್ದ ಬಳಕೆಯಾಗಿದ್ದು ಎಲ್ಲಿಗೆ ಅಂದರೆ ಅದು ಪರಮಾತ್ಮನಿಗೆ. ಹಾಗಾಗಿಯೇ ಇದನ್ನು sanatana dharma ಅಂತ ಕರೀತಾ ಇರೋದು. ಸನಾತನ ಅಂದರೆ ಏನು? ಯಾವುದು ಹಿಂದೂ ಇತ್ತೋ ಯಾವುದು ಇಂದೂ ಇದೆಯೋ, ಯಾವುದು ಮುಂದೂ ಇರಲಿಕ್ಕಿದೆಯೋ ಅದಕ್ಕೆ ಸನಾತನ ಅಂತ ಹೆಸರು. ಅಂದರೆ ಯಾವತ್ತೂ ಇದೆ ಅಂತ ಇದು, ಯಾವತ್ತೂ ಎಂದೆಂದೂ ಇರುತ್ತೆ, ಇದು ಇತ್ತು, ಇದೆ, ಇರುತ್ತದೆ ಅನ್ನೋದು ಸನಾತನ ಅಂತ. ಅದು ಯಾವುದು ಆಗಿದ್ರೆ ನಾವು ಮಾಡುವ ಆಚರಣೆಗಳೆಲ್ಲ ಯಾವತ್ತೂ ಇದೆ ಅಂದರೆ ಅರ್ಥ ಏನು? ಆ ಆಚರಣೆ ಈಗ ಮಾಡಿದ್ದೀವಿ, ಇದಕ್ಕಿಂತ ಮೊದಲು ಮಾಡಿರಲಿಲ್ಲ, ಇದಾದ ಮೇಲೆ ಮಾಡೋದಿಲ್ಲ, ನಿನ್ನೆ ಮಾಡಿರಲಿಲ್ಲ, ನಾಳೆ ಮಾಡೋಲ್ಲ. ಹಾಗಿದ್ರೆ ಇದೇ ಆಚರಣೆಗಳೇ ಧರ್ಮ ಆದರೆ ಇದು ಸನಾತನ ಆಗೋದು ಹೇಗೆ? ಹಾಗಲ್ಲ ಅದಕ್ಕೆ ಅರ್ಥ. ಧರ್ಮ ಅನ್ನುವ ಶಬ್ದವೇ ಪರಮಾತ್ಮ, ಭಗವಂತ ಅನ್ನುವ ಅರ್ಥದಲ್ಲಿ ಬಳಕೆಯಾಗಿರೋದು. ಸನಾತನ ಯಾರು ಅಂದರೆ ಅವನು. ಎಂದೆಂದೂ ಇರೋದು ಯಾವುದು ಅಂದರೆ ಜಗತ್ತನ್ನು ಸೃಷ್ಟಿಸಿ ನಡೆಸ್ತಾ ಇರುವಂತಹ ಆ ಚೈತನ್ಯ ಏನಿದೆ ಅದು ನಿರಂತರವಾಗಿ ಇರುವಂಥದ್ದು, ಎಂದೆಂದೂ ಇರುವಂಥದ್ದು, ಅದಕ್ಕೆ ಧರ್ಮ ಅಂತ ಹೆಸರು. ಆ ಧರ್ಮ ಅಂತ ಏನಿದೆ ಪರಮಾತ್ಮ, ಅವನನ್ನು ಸೇರೋದು ಬದುಕಿನ ಗುರಿ. ಜೀವಿಗಳೆಲ್ಲ ಅವನಿಂದಲೇ ಬಂದಿವೆ ಮತ್ತು ಅವನಲ್ಲಿ ಹೋಗಿ ಸೇರಬೇಕು. ಇದು sanatana dharma ಬೋಧಿಸ್ತಾ ಇರುವಂಥದ್ದು. ಹಾಗೆ ಸೇರೋದು ಹೇಗೆ ಅಂತ ಅಂದರೆ, ಹಾಗೆ ಸೇರೋದಕ್ಕೆ ಪೂರಕವಾಗಿ ಅನ್ ಇರುವಂತಹ, ಹಾಗೆ ಸೇರೋದಕ್ಕೆ ಸಾಧನವಾಗಿ ಇರುವಂತಹ ಎಲ್ಲವನ್ನ ಧರ್ಮ ಅಂತ ಕರೆದಿರೋದು. ಉದಾಹರಣೆಗೆ ಒಂದು ಊರಿಗೆ ಹೋಗಬೇಕು ಅಂತ ಅಂದಾಗ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ನಿಂತಿರತ್ತೆ. ನಾವು ಹೋಗಿ ಕೇಳ್ತೀವಿ. ನಾವು ಈಗ ಬೆಂಗಳೂರಲ್ಲಿ ಇದ್ದೀವಿ ಅಂದರೆ ಮೈಸೂರಾ ಅಂತ ಕೇಳ್ತೀವಿ ಬಸ್ಸಿನ ಕಂಡಕ್ಟರನ್ನು, ಡ್ರೈವರನ್ನು. ಅವನೇ ಹೇಳ್ತಾನೆ, ಹೌದು ಮೈಸೂರು ಅಂತ ಹೇಳ್ತಾನೆ. ನಾವು ಬಸ್ಸನ್ನು ಏರಿಕೊಳ್ತೀವಿ. ನಮ್ಮ ಗುರುಗಳು ಕೊಡ್ತಾ ಇದ್ದ ಬಹಳ ಒಳ್ಳೆಯ ಉದಾಹರಣೆ ಇದು. ಈಗ ನಾವು ಕೇಳಿದ್ದು ಮೈಸೂರ ಅಂತ. ಯಾವುದನ್ನು ಕೇಳಿದ್ವಿ ಮೈಸೂರ ಅಂತ? ಆ ಬಸ್ಸನ್ನು ಕೇಳಿದ್ವಿ, ಇದು ಮೈಸೂರ ಅಂತ. ಅವನೇನು ಹೇಳ್ದ, ಇದು ಮೈಸೂರು ಅಂತ ಅಂದ. ಮುಗೀತಾ? ಬಸ್ ಏರಿದಲ್ಲಿಗೆ ಮೈಸೂರು ಬಂತ ಅಂದರೆ ಇಲ್ಲ, ಅವನು ಡ್ರೈವ್ ಮಾಡ್ಕೊಂಡು ಮೈಸೂರಿಗೆ ಹೋಗ್ತಾನೆ, ನಾವು ಮೈಸೂರು ತಲುಪಿದಾಗ ಮೈಸೂರು ನಮಗೆ ಸಿಗೋದು ಅಂತ. ಯಾಕೆ ಬಸ್ಸನ್ನು ಮೈಸೂರು ಅಂತ ಕರಿತಾ ಇದ್ದೀವಿ ನಾವು ಅಂತ ಅಂದರೆ, ಅದು ನಮ್ಮನ್ನು ಮೈಸೂರಿಗೆ ತಲುಪಿಸತ್ತೆ ಅನ್ನೋದಕ್ಕಾಗಿ ಇದನ್ನು ಧರ್ಮ ಅಂತ, ಮೈಸೂರು ಅಂತ ಕರಿತಾ ಇರೋದು. ಹಾಗೆ ಧರ್ಮ ಅನ್ನೋದು ಒಂದು ಧ್ಯೇಯ, ಒಂದು ಗುರಿ, ನಾವು ತಲುಪಬೇಕಾದ ಸ್ಥಾನ ಅದು. ಅಲ್ಲಿಗೆ ತಲುಪಿಸುವ ಸಾಧನಗಳೆಲ್ಲ ಏನಿವೆ ಅವುಗಳೆಲ್ಲವನ್ನೂ ಕೂಡ ನಾವು ಅದೇ ಹೆಸರಲ್ಲಿ ಬಳಸ್ತಾ ಹೋಗುತ್ತೀವಿ. ಧರ್ಮಕ್ಕೆ ನಮ್ಮನ್ನು ತಲುಪಿಸುವ ಸಾಧನಗಳೆಲ್ಲ ಧರ್ಮ ಅಂತ. ಹಾಗಾಗಿ ಕ್ರಿಯೆಯೂ ಧರ್ಮ ಆಗತ್ತೆ, ಉಪಾಸನೆಯೂ ಧರ್ಮ ಆಗತ್ತೆ, ವೇದವೋ ಪುರಾಣವೋ ಇಂಥದ್ದನ್ನು ಅಧ್ಯಯನ ಮಾಡೋದು ಧರ್ಮ ಅಂತ ಕರೆಸಿಕೊಳ್ಳತ್ತೆ. ಹಾಗಾಗಿ ಧರ್ಮ ಅಂದರೆ ಈ ಈ ಇವಿಷ್ಟೇನಾ? ಧರ್ಮ ಅಂದರೆ ಕ್ರಿಯೆಗಳು ಮಾತ್ರನೇನಾ? ಧರ್ಮ ಅಂದರೆ ಪಂಚೆ ಕಟ್ಕೊಂಡು ಶಲ್ಯ ಹೊದ್ಕೊಂಡು ಸೀರೆ ಉಟ್ಕೊಂಡಿರೋದಾ? ಧರ್ಮ ಅಂದರೆ ಕುಂಕುಮವೋ ಇನ್ನೊಂದನ್ನು ಹಚ್ಕೊಳ್ಳೋದಾ? ಅಂದರೆ ಇಷ್ಟೇ ಧರ್ಮ ಅಲ್ಲ. ಆದರೆ ಇದು ಧರ್ಮ ಅಲ್ವಾ ಅಂದರೆ ಇದೆಲ್ಲವೂ ಧರ್ಮ. ಯಾಕೆ ಧರ್ಮ ಇದು ಅಂದರೆ ಧರ್ಮದೆಡೆಗೆ ನಮ್ಮನ್ನು ಕರೆದೊಯ್ಯುವ ಕಾರ್ಯವನ್ನು ಮಾಡುತ್ತೆ ಅನ್ನುವ ಕಾರಣಕ್ಕಾಗಿ ಇವೆಲ್ಲವೂ ಧರ್ಮ ಅಂತ ಕರೆಸಿಕೊಳ್ತವೆ. ನಿಜ ಧರ್ಮ ಯಾವುದು ಅಂದರೆ, ನಿಜ ಧರ್ಮ ನಮ್ಮ ಬದುಕಿನ ಗುರಿ, ಯಾವ ಮೂಲದಿಂದ ಬಂದುವೋ ಆ ಮೂಲಕ್ಕೆ ಹೋಗಿ ತಲುಪಬೇಕಿದೆ ಅನ್ನೋದೇನಿದೆ ಅದು ಧರ್ಮ ಅಂತ. ಹಾಗಾಗಿ ಯಾವುದೋ ಒಂದಿಷ್ಟು ಕೃತಿಗಳನ್ನು ನಮ್ಮ ಪೂರ್ವಜರು ನಮಗೆ ಕೊಟ್ಟರು, ಅವರ ಕರುಣೆ ಅದು.
ನಮ್ಗೆ ಅರ್ಥ ಆಗ್ತಾ ಇರಲಿಲ್ಲ. ಇಲ್ಲದೇ ಇದ್ದರೆ ಯಾವುದು ಧರ್ಮ ಅಂತ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಅದರ ಒಟ್ಟು ಸ್ವರೂಪ ಹೇಗೆ ಅಂತ ಅರ್ಥ ಮಾಡ್ಕೊಳ್ಬೇಕು, ಅದರ ವೈವಿಧ್ಯ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಕೃತಿಗಳನ್ನು ಕೊಟ್ಟಾಗ ಆ ಕೃತಿಗಳನ್ನು ಅಧ್ಯಯನ ಮಾಡೋದು ಅನ್ನೋದು ಬಹಳ ಪೂರಕವಾದ ಅಂಶ ಆಗುತ್ತೆ. ಒಂದು ಕಾರ್ಯ ಮಾಡಬೇಕು ಅಂತಂದಾಗ, ಒಂದು ಕ್ರಿಯೆ ಮಾಡಬೇಕು ಅಂತಂದಾಗ, ಒಂದು ಗುರಿ ತಲುಪಬೇಕು ಅಂತಂದಾಗ ನಮಗೆ ಅದರ ಅರಿವು ಬೇಕಾಗತ್ತೆ, ಜ್ಞಾನ ಬೇಕಾಗತ್ತೆ. ಆ ತಿಳುವಳಿಕೆ ಬೇಕು ಅಂತಂದಾಗ ಏನಾಗಬೇಕು? ಒಂದು ಪಠ್ಯ ಬೇಕಲ್ಲ. ಈಗ ಒಬ್ಬ ಇಂಜಿನಿಯರ್ ಆಗ್ತಾನೆ, ಒಬ್ಬ ಡಾಕ್ಟರ್ ಆಗ್ತಾನೆ, ಎಮ್ ಬಿ ಬಿ ಎಸ್ ಮಾಡ್ತಾನೆ, ಇಂಜಿನಿಯರಿಂಗ್ ಓದ್ತಾನೆ, ಅವನಿಗೆ ಟೆಕ್ಸ್ಟ್ ಬುಕ್ಗಳಿರುತ್ತೆ. ಏನು ಟೆಕ್ಸ್ಟ್ ಬುಕ್ ಓದಿದ್ರೆ ಮಾತ್ರ ಇಂಜಿನಿಯರಾ, ಟೆಕ್ಸ್ಟ್ ಬುಕ್ ಓದಿದ್ರೆ ಮಾತ್ರ ವೈದ್ಯನ ಅಂದರೆ ಅಲ್ಲ. ವೈದ್ಯ ಇಂಜಿನಿಯರ್ ಅನ್ನೋದು ಟೆಕ್ಸ್ಟ್ ಬುಕ್ ಓದಿದ್ರೆ ಮಾತ್ರ ಅಂತಲ್ಲ. ಆದರೆ ಟೆಕ್ಸ್ಟ್ ಬುಕ್ ಓದದೇ ಇದ್ದರೆ ಇಂಜಿನಿಯರ್ ವೈದ್ಯ ಆಗೋದು ಕಷ್ಟ ಆಗತ್ತೆ. ಈಗ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನು ಯಾರೋ ಒಬ್ಬ ಪುಸ್ತಕದ ಸಹಾಯ ಇಲ್ಲದೆ ಯಾರೋ ಒಬ್ಬನಿಗೆ ಬೋಧಿಸಬಹುದು. ಕೈಯಲ್ಲಿರುವ ಪುಸ್ತಕವೇ ಇಲ್ಲದೆ ಒಬ್ಬ ಅದನ್ನು ಕಲಿಬೋದು, ಕಲಿಯೋದಕ್ಕಾಗೋಲ್ಲ ಅಂತೇನೂ ಇಲ್ಲ. ಆದರೆ ಸರಳೀಕರಣಕ್ಕಾಗಿ, ಸೌಲಭ್ಯಕ್ಕಾಗಿ, ಸೌಕರ್ಯಕ್ಕಾಗಿ ತಿಳಿದವರು ಏನು ಮಾಡ್ತಾರೆ? ಅದನ್ನು ಪಠ್ಯಪುಸ್ತಕವಾಗಿಸ್ತಾರೆ, ಅದನ್ನು ಹೀಗೆಯೇ ಪಾಠ ಮಾಡಬೇಕು ಅಂತ ಒಂದು ವಿಧಾನವನ್ನು ರೂಪಿಸಿರ್ತಾರೆ. ಇಷ್ಟು ವರ್ಷಗಳ ಕಾಲ ಹೀಗೆ ಕಲಿಬೇಕು ಅಂತ ಹೇಳ್ತಾರೆ, ಅದನ್ನು ಪ್ರಾಯೋಗಿಕವಾಗಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ತೋರಿಸ್ತಾರೆ. ಇದೆಲ್ಲ ಯಾಕೆ ಅಂದರೆ ನೀವು ಕಷ್ಟಪಡಬೇಡಿ ಅಂತ. ನಾವು ಕಷ್ಟಪಟ್ಟು ಇದನ್ನು ಕಲ್ತ್ವಿ, ನೀವು ಕಷ್ಟಪಡಬೇಡಿ, ಸುಲಭ ಆಗತ್ತೆ ನೋಡಿ, ನನ್ನ ಅನುಭವಕ್ಕೆ ಬಂದಿದ್ದನ್ನು ನಾನು ಹೀಗೆ ಬರೆದಿಡ್ತೀನಿ ಅಂತ ತೋರಿಸುವಂತೆ ಈ ಎಲ್ಲ ಪಠ್ಯಗಳು ಅನ್ನೋವು ಹುಟ್ಟುಕೊಂಡು ಬಂದಿವೆ. ಹಾಗಾಗಿ ಅವುಗಳು ಗೌರವಾರ್ಹವಾದಗಳು. ಆದರೆ ಅಷ್ಟೇ ಧರ್ಮ ಅಂತಲೂ ಅಲ್ಲ, ಅದು ಧರ್ಮ ಅಂತಲೂ ಅಲ್ಲ. ಧರ್ಮ ಅನ್ನೋದು ಇಡೀ ಬದುಕು ಮತ್ತು ಬದುಕಿನ ಗುರಿ.
ಸರ್, ಈಗ ನಾವು ಮಾತಾಡ್ತಾ ಹೇಳಿದ್ರಿ ಪಠ್ಯಗಳು, ಕೃತಿಗಳು ಅಂತ ಹೇಳಿದ್ರಿ. ಈ ಪಠ್ಯ ಅಥವಾ ಕೃತಿಗಳು ಅಥವಾ ಏನು ನಮಗೆ ಪುರಾಣಗಳಂತಿದೆ, ವೇದಗಳಂತಿದೆ, ಆಮೇಲೆ ಉಪನಿಷತ್ತುಗಳಂತಿದೆ, ಇವೆಲ್ಲವನ್ನು ಪ್ರತಿಯೊಬ್ಬರು ಯಾರು ಬೇಕಾದರೂ ಅಧ್ಯಯನ ಮಾಡ್ಬೋದಾ ಅಥವಾ ಇದು ಇದರ ಅಧ್ಯಯನಕ್ಕೆ ನಿಷಿದ್ಧಗಳೇನಾದರೂ ಇದೆಯಾ?
ಯಾವುದನ್ನು ಯಾರು ಬೇಕಿದ್ದರೂ ಅಧ್ಯಯನ ಮಾಡಬಹುದು. ಆದರೆ ಅಧ್ಯಯನ ಮಾಡಬಹುದು ಅಂತ ಹೇಳುವಂತಹ ಮಾತೆ ವಿಧಿ ನಿಷೇಧ ಎರಡನ್ನು ಕಟ್ಟಿಕೊಡ್ತವೆ. ವಿಧಿ ನಿಷೇಧ ಅಂದರೆ ಹೀಗೆ ಮಾಡಬೇಕು, ಹೀಗೆ ಮಾಡಬಾರದು ಎರಡನ್ನು ಹೇಳ್ತಾ ಹೋಗುತ್ತವೆ. ಹಾಗಂದ್ರೇನು ಅಂತ ಕೇಳಿದರೆ, ಈಗ ಎಲ್ಲರೂ ಎಂ ಬಿ ಬಿ ಎಸ್ ಮಾಡಬಹುದಾ? ಮಾಡಬಹುದು. ಎಲ್ಲರೂ ಇಂಜಿನಿಯರಿಂಗ್ ಮಾಡಬಹುದಾ? ಮಾಡಬಹುದು. ಆದರೆ ಒಬ್ಬ ಅದನ್ನು ಮಾಡ್ತಾ ಇಲ್ಲ. ಆಗ ಅವನು ಆ ಪುಸ್ತಕ ಇಟ್ಟುಕೊಂಡು ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡೋದಕ್ಕೆ ಆರಂಭ ಮಾಡ್ಬೋದಾ? ಒಬ್ಬ ಆರ್ಟ್ಸ್ ಸ್ಟೂಡೆಂಟು, ಇಲ್ಲ ಇಲ್ಲ ನೀನು ಆರ್ಟ್ಸ್ ಸ್ಟೂಡೆಂಟ್ಸು ಸ್ಟೂಡೆಂಟು ನೀನು ಸೈನ್ಸ್ ವಿದ್ಯಾರ್ಥಿ ಅಲ್ಲ, ನಿನಗೆ ಲ್ಯಾಬಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಈಗ ನಿನಗೆ ಲ್ಯಾಬಿಗೆ ಪ್ರವೇಶ ಇಲ್ಲ ಅಂದ್ರೆ ಅರ್ಥ ಏನು? ಯಾಕೆ ನಿರಾಕರಣೆ ಮಾಡ್ತೀರಿ ಅಂತ ಅಂದರೆ, ನೀನು ಅದನ್ನು ಮಾಡ್ತಾ ಇಲ್ಲ, ನೀನು ಏನನ್ನು ಕಲಿತಾ ಇದೆಯೋ ಅದರ ಬಗ್ಗೆ ನಿನಗೆ ಅರಿವು ಪಡ್ಕೊಂಡು ಹೋದರೆ ನಿನಗೆ ಅಲ್ಲಿ ತಡೆ ಇಲ್ಲ. ಆದರೆ ನೀನು ಅದನ್ನು ಮಾಡ್ತಾ ಇಲ್ಲ ಅಂತಂದಾಗ ಅಲ್ಲಿ ಒಂದು ನಿಷೇಧ ಅಂತ ಬರುತ್ತೆ. ಹಾಗಾಗಿ ವಿಧಿ ನಿಷೇಧ ಅನ್ನೋದು ಕಲಿಕೆಯ ಎಲ್ಲ ಕ್ಷೇತ್ರದ ಹಂತಗಳಲ್ಲೂ ಇವೆ, ಎಲ್ಲ ಕ್ಷೇತ್ರದ ಹಂತಗಳಲ್ಲೂ ಇವೆ. ನಾಳೆ ಯಾರೋ ಒಬ್ಬ ನಾನು ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಬೋರ್ಡ್ ಹಾಕ್ಕೊಳ್ಳೋಕ್ಕಾಗಲ್ಲ. ಅರೆ ಅದೇನು ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಇದೆಯಲ್ವಾ, ನಾವೆಲ್ಲ ನಾಗರಿಕರಲ್ವಾ ಅಂತಂದರೆ ಇಲ್ಲ, ನೀನೇನೋ ಒಂದು ಅರ್ಹತೆ ಪಡ್ಕೊಂಬರ್ಬೇಕಾಗಿತ್ತು, ಅರ್ಹತೆ ಪಡ್ಕೊಂಡಿಲ್ಲ. ಅರ್ಹತೆ ಪಡ್ಕೊಳ್ಳುವ ಇದು ಇದೆ ನಿನಗೆ, ಅದನ್ನು ನೀನು ಪಡ್ಕೊಂಡಿಲ್ಲ ಅಂತ. ಹಾಗಾಗಿ ಈ ವಿಧಿ ನಿಷೇಧಗಳೆಲ್ಲ ಹುಟ್ಟುಕೊಳ್ಳೋದು ಎಲ್ಲಿ ಅಂತ ಅಂದರೆ ಈ ಅರ್ಥದಲ್ಲಿ ಅಷ್ಟೇಯೇ ಹೊರತು ಅಧ್ಯಯನಕ್ಕೋ ಇನ್ನೊಂದಕ್ಕೋ ಅವಗಾಹನೆಗೋ ಅದರ ಅನುಸಂಧಾನ ಮಾಡೋದಕ್ಕೋ ನಿಷೇಧಗಳು ಅಂತ ಇರೋದಿಲ್ಲ. ನಿಷೇಧಗಳು ಅಂತ ಕಾಲಕಾಲಕ್ಕೆ ವ್ಯವಸ್ಥೆಗೆ ಅನುಗುಣವಾಗಿ ಎಲ್ಲದರ ಮೇಲೂ ವಿಧಿ ನಿಷೇಧಗಳನ್ನು ಮಾಡ್ಕೊಂಬಂದಿರ್ತಾರೆ. ಹಲವಕ್ಕೆ ಕಾಲಿಕವಾದ ಕಾರಣಗಳಿರುತ್ತೆ, ಕೆಲವಕ್ಕೆ ಆಯಾಯ ವ್ಯಕ್ತಿತ್ವಗಳಿಗೆ ಸಂಬಂಧಪಟ್ಟಂತಹ ಅಂಶಗಳಿರುತ್ತೆ. ಈಗ ಮಿಲಿಟರಿ ಶಿಕ್ಷಣವನ್ನು ನಾವು ನೀವು ಎಲ್ಲ ಹೋಗಿ ತಗೊಳ್ಬೋದಾ ಅಂದರೆ ಇಲ್ಲ ಅಂತ ಹೇಳುತ್ತೆ ಆಧುನಿಕ ಕಾಲದಲ್ಲಿ ಕೂಡ. ಯಾರೋ ಏಕಲವ್ಯನಿಗೆ ವಿದ್ಯೆ ನಿಷೇಧ ಮಾಡಿದ್ರು ಅಂತ ಮಾತಾಡ್ಕೊಳ್ಳೋದು ಅಲ್ಲ, ಇವತ್ತು ಕೂಡ ಯಾರು ಬೇಕಿದ್ರೂ ಹೋಗ್ಬೋದಾ ಮಿಲಿಟ್ರಿಗೆ, ಯಾರು ಬೇಕಿದ್ರೂ ಸೇರ್ಬೋದಾ? ಹಾಂ, ಸೇರ್ಬೋದು. ಹಾಗಿದ್ರೆ ಗುಂಪಾಗಿ ಹೋಗಿ ಸೇರ್ಬಿಡೋಣವಾ? ಇಲ್ಲ, ಎಂಟ್ರೆನ್ಸ್ ಎಕ್ಸಾಮ್ ಇದೆ, ನಿಮ್ಮ ಅಳತೆ ನೋಡ್ತಾರೆ, ಎತ್ತರವೋ ಇನ್ನೊಂದೋ ನೋಡ್ತಾರೆ, ಅದಿಲ್ಲ ಅಂದರೆ ನಿನಗೆ ಮಿಲಿಟರಿ ನೀನು ಸೇರಬಾರದು ಅಂತ ಹೇಳ್ತಾರೆ. ಅದರ ಅರ್ಥ ಹಕ್ಕಿನ ನಿರಾಕರಣೆ ಅಲ್ಲ, ಆ ಕಾರ್ಯಕ್ಕೆ ಒಂದು ಅರ್ಹತೆ ಯೋಗ್ಯತೆ ಅನ್ನೋದನ್ನು ನೀನು ಸಂಪಾದಿಸಿಕೊಳ್ಳಬೇಕು ಅಂತ ಅಷ್ಟೇ ಅರ್ಥ. ಈಗ ಎಲ್ಲರೂ ಪಿ ಯು ಸಿಗೆ ಸೇರ್ಬೋದಾ? ಎಲ್ಲರೂ ಇಂಜಿನಿಯರಿಂಗ್ ಮಾಡ್ಬೋದಾ? ಎಲ್ಲರೂ ಎಮ್ ಬಿ ಬಿ ಎಸ್ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಆದರೆ ಇಂಜಿನಿಯರಿಂಗ್ ಮೆಡಿಕಲ್ಲಿ ಸೇರಬೇಕಿದ್ರೆ ಪಿ ಯು ಸಿ ಆಗಲೇಬೇಕು. ಪಿ ಯು ಸಿ ಆದರೆ ಸಾಕಾ? ಇಲ್ಲ, ಇನ್ಯಾವುದೋ ಸಿ ಇ ಟಿ ಆಗಬೇಕು. ಆ ಎಕ್ಸಾಮ್ ಮಾಡಿದರೆ ಸಾಕಾ? ಇಲ್ಲ, ಇಷ್ಟು ಅಂಕ ಬರಬೇಕು, ಇಷ್ಟು ಪರ್ಸೆಂಟೇಜ್ ಬರಬೇಕು ಅಂತ ಹಾಕ್ಕೊಂಡಿರ್ತೀವಿ. ಯಾಕೆ ಅಂದರೆ ವ್ಯಕ್ತಿಯಲ್ಲಿ ಯಾವುದೇ ಒಂದನ್ನು ತನ್ನದಾಗಿಸಿಕೊಳ್ಳುವಾಗ ಅವನಿಗೊಂದು ಅರ್ಹತೆ ಯೋಗ್ಯತೆಗಳಿದ್ದರೆ ಮಾತ್ರ ಆ ಕೆಲಸ ಆಗತ್ತೆ ಅಂತ. ಈ ಅರ್ಥದಲ್ಲಿ ಎಲ್ಲ ವಿಷಯಗಳಿಗೂ ವಿಧಿ ನಿಷೇಧಗಳನ್ನು ಮನುಷ್ಯ ಯಾವತ್ತೂ ಹಾಕಿಕೊಳ್ತಾನೆ. ಇವತ್ತು ಬಹಳ ಮುಕ್ತ ಅಂತ ನಾನು ನಾಳೆ ಬೆಳಗ್ಗೆ ಹೋಗಿ ಯಾರೋ ಒಬ್ಬ ಹೋಗಿ ಇಂಜಿನಿಯರಿಂಗ್ ಸೇರೋಕ್ಕಾಗಲ್ಲ, ಅವ್ನು ಸೈನ್ಸ್ ಸ್ಟೂಡೆಂಟೇ ಆಗಿರಬೇಕು, ಅವ್ನು ಪಿ ಯು ಸಿ ಮುಗಿಸಿರಬೇಕು, ಪಿ ಯು ಸಿ ಪಾಸ್ ಆಗಿರಬೇಕು, ಅದಕ್ಕಿರುವ ಇನ್ಯಾವುದೋ ಜೆ ಇನೋ ಇನ್ನೇನೋ ಎಕ್ಸಾಮ್ಗಳಿರುತ್ತೆ, ಅದನ್ನು ಪಾಸ್ ಮಾಡಿರಬೇಕು ಅಂತ ಹೇಳ್ಕೊಳ್ತೀವಲ್ಲ. ಹೀಗೆ ಎಲ್ಲದರಲ್ಲೂ ಬದುಕಿನಲ್ಲಿ ಇಂಥ ವಿಧಿ ನಿಷೇಧಗಳನ್ನು ತಂದುಕೊಂಡಿರ್ತಾರೆ. ಹಾಗಾಗಿ ಎಷ್ಟೋ ವಿ ವಿಧಿ ನಿಷೇಧಗಳನ್ನು ಆ ಅರ್ಥದಲ್ಲಿ ತಂದುಕೊಂಡಿರೋದು ಹೇಳಿರೋದು ಇದೆ. ಯಾವುದೋ ಸಮಯದಲ್ಲಿ ಓದಬಾರ್ದು, ಎಲ್ಲೋ ಓದಬಾರ್ದು, ಓದುವಾಗ ಡ್ರೆಸ್ ಕೋಡ್ ಹೀಗಿರಬೇಕು ಅಂತೆಲ್ಲ ಬಂದಿರುತ್ತೆ. ಈ ಡ್ರೆಸ್ ಕೋಡೆಲ್ಲ ಏನು ಅಂತ ಕೇಳಿದರೆ, ಡ್ರೆಸ್ ಕೋಡ್ ಬೇಕು. ನೀವು ಲ್ಯಾಬಿಗೆ ಹೋಗಬೇಕಿದ್ರೆ ಯಾವ ಡ್ರೆಸ್ಸು ಅಂತ ಇದೆ, ಓಟಿಗೆ ಹೋಗಬೇಕಿದ್ರೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗುವಾಗ ಏನು ಡ್ರೆಸ್ ಕೋಡು ಅಂತ ಇದೆ, ಪೊಲೀಸ್ ವೃತ್ತಿ ಮಾಡ್ತಾ ಇರುವಾಗ ಏನು ಡ್ರೆಸ್ ಕೋಡು ಅಂತ ಇದೆ, ಮಿಲಿಟರಿಯಲ್ಲಿ ಏನು ಡ್ರೆಸ್ ಕೋಡು ಅಂತ ಇದೆ. ಅದಕ್ಕೊಂದು ಡ್ರೆಸ್ ಕೋಡ್ ಮಾಡಿರುತ್ತೆ, ಅದಕ್ಕೊಂದು ವೈಜ್ಞಾನಿಕವಾದ ಕಾರಣಗಳು ಇರ್ತವೆ. ಹಾಗೆ ಈ ವಿಧಿ ನಿಷೇಧಗಳೆಲ್ಲ ಬಂದಿರೋದೇ ಹೊರತು ಇದು ಯಾರನ್ನೂ ತಡೆಗಟ್ಟೋದಕ್ಕೆ, ಯಾರನ್ನೂ ನಿವಾರಿಸೋದಕ್ಕೆ ಅಂತ ಅಲ್ಲ. ಆದರೆ ಎಲ್ಲರಿಗೂ ಎಲ್ಲದೂ ಸಿಗಬೇಕು. ಈಗ ಒಬ್ಬ ಇಂಜಿನಿಯರಿಂಗ್ ಆಗದೆ ಇಂಜಿನಿಯರ್ ಆಗದೇ ಇದ್ದರೆ ಅವನು ಬದುಕೋಕ್ಕಾಗಲ್ಲ ಅನ್ನೋ ವ್ಯವಸ್ಥೆ ಇಲ್ಲ.
ಒಬ್ಬ ಮೆಡಿಕಲ್ ಓದಿಲ್ಲ, ಅವನು ನಾಳೆ ಸತ್ತೋಗ್ಬಿಡ್ಬೇಕು ಅಂತೇನೂ ಇಲ್ಲ, ಎಲ್ಲರಿಗೂ ಬೇಕಾದ ಬದುಕಿದೆ. ಅವನು ಇವನು ಎಲ್ಲರೂ ಬದುಕಿ ಏನು ಏನಕ್ಕಾಗಿ ಬದುಕ್ತಾ ಇದ್ದಾರೆ? ಒಂದು ಸಂತೋಷ ಪಡೋದಕ್ಕೆ, ಬದುಕನ್ನು ಗಟ್ಟಿಯಾಗಿ ಕಟ್ಕೊಳ್ಳೋದಕ್ಕೆ, ಸಂಪಾದನೆ ಮಾಡೋದಕ್ಕೆ ಅಂತ ಮಾಡ್ಕೊಡ್ತಾರೆ. ಅದಕ್ಕೆ ಎಲ್ಲ ವೃತ್ತಿಗಳಲ್ಲೂ ಅವಕಾಶ ಇದೆ, ಅದೇ ವೃತ್ತಿ ಅಂತ ಏನೂ ಅಲ್ಲ. ಈ ಈ ಸಮಾನತೆಗಳಿದ್ದೇ ಇವೆ. ಯಾವುದೋ ಒಂದಕ್ಕೆ ಅವನು ಅರ್ಹ ಅಲ್ಲ ಅನ್ನೋ ಅನ್ನೋ ಮಾತ್ರಕ್ಕೆ ಅವನು ಬದುಕೋದಕ್ಕೆ ಅರ್ಹ ಅಲ್ಲ ಅನ್ನೋ ವಿಷಯ ಅಲ್ಲ. ಆದರೆ ಅದನ್ನು ಮಾಡೋದಕ್ಕೆ ಇಷ್ಟು ಯೋಗ್ಯತೆಯನ್ನು ಸಂಪಾದಿಸಿಕೊಂಡು ಬಾ ಅಂತ. ಅಂದರೆ ಒಟ್ಟು ಗುರಿ ಏನು ಶಿಕ್ಷಣ ವ್ಯವಸ್ಥೆಯಲ್ಲಿ ಅಂದರೆ, ಪದವಿ ತಗೊಳ್ಳಿ, ಪದವಿ ಆಧಾರವಾಗಿ ಒಂದು ವೃತ್ತಿ ತಗೊಳ್ಳಿ, ವೃತ್ತಿಯಿಂದಾಗಿ ನಿಮ್ಮ ಬದುಕನ್ನು ಚೆನ್ನಾಗಿ ಕಟ್ಟಿಕೊಳ್ಳಿ ಅಂತ. ಹಾಗೆ ಈ ಎಲ್ಲ ಗ್ರಂಥಗಳಿರಲಿ, ಧರ್ಮದ ಅಡಿಯಲ್ಲಿ ಬರುವ ಬೇರೆ ಬೇರೆ ವಿಧಾನಗಳೋ ಇನ್ನೊಂದೋ ಇರಲಿ, ಇದನ್ನು ಇವನು ಮಾಡಲಿ, ಇದನ್ನು ಈ ಹೊತ್ತಿಗೆ ಮಾಡಲಿ, ಇದನ್ನು ಈ ಸಮಯಕ್ಕೆ ಮಾಡಲಿ, ಇದನ್ನು ಮಾಡೋದಾದರೆ ಹೀಗೇ ಮಾಡಲಿ ಅನ್ನುವ ಎಲ್ಲ ವಿಧಿ ನಿಷೇಧಗಳು ಬರೋದು ಆ ಕ್ರಿಯೆ ಚೆನ್ನಾಗಾಗಬೇಕು ಮತ್ತು ಆ ಕ್ರಿಯೆಗೆ ಫಲ ಚೆನ್ನಾಗಿ ಬರಬೇಕು ಅನ್ನುವ ಕಾರಣಕ್ಕಾಗಿ ಅಷ್ಟೇ ಅಂತ. ಅದು ಬಿಟ್ಟು ಬೇರೆ ತರಹದ ನಿಷೇಧ ಅಲ್ಲ. ಇನ್ನೂ ಒಂದು ಉದಾಹರಣೆ ಮೂಲಕ ಸ್ಪಷ್ಟಪಡಿಸೋದಾದರೆ, ಒಬ್ಬ ಕೃಷಿಕ ಇರ್ತಾನೆ, ಯಾವಾಗ ಬೇಕಾದರೂ ಬೀಜ ಬಿತ್ತಬೋದಾ ಭೂಮಿಗೆ ಅಂದರೆ ಇಲ್ಲ, ಅದಕ್ಕೊಂದು ಸಮಯ ಇದೆ. ಯಾವ ಯಾವ ಫಲವನ್ನು ಪಡಿತೇವೋ ಅದಕ್ಕೆ ಸಂಬಂಧಪಟ್ಟ ಬೀಜವನ್ನು ಯಾವಾಗ ಬಿತ್ತಬೇಕು? ಮಳೆಗಿಂತ ಮೊದಲ, ಮಳೆ ಬರ್ತಾ ಇರುವಾಗಲ, ಮಳೆಯ ಅನಂತರ, ಮಳೆಯೇ ಇಲ್ಲದ ಕಾಲದಲ್ಲ ಅಂತ ಇರುತ್ತೆ. ಮತ್ತು ಹೇಗೆ ಬಿತ್ತನೆ ಮಾಡಬೇಕು ಅಂತ ಇರುತ್ತೆ, ಬಿತ್ತನೆ ಮಾಡಿದ್ಮೇಲೆ ಅದನ್ನು ಹೇಗೆ ಬೆಳೆಸಬೇಕು ಅಂತ ಇರುತ್ತೆ. ಇದೆಲ್ಲವನ್ನ ಈ ವಿಧಿ ನಿಷೇಧಗಳು ಸೇರ್ಕೊಳ್ಳುತ್ತೆ. ಇದನ್ನು ಮಾಡು, ಇದನ್ನು ಮಾಡಬೇಡ, ಇದನ್ನು ಮಾಡು, ಇದನ್ನು ಮಾಡಬೇಡ. ಯಾಕೆ ಬರುತ್ತೆ ಇದೆಲ್ಲ ವಿಧಿ ನಿಷೇಧಗಳು? ಮುಕ್ತವಾಗಿರ್ತೀನಿ ನಾನು ಅಂತಂದರೆ ಚೆನ್ನಾಗಿ ಬೆಳೆ ಬರೋಲ್ಲ ಅಂತ ವಿಧಿ ನಿಷೇಧಗಳು ಬರೋ ಅಂಥದ್ದು. ಹಾಗೆಯೇ ಕೃಷಿಯನ್ನು ಯಾರೂ ಮಾಡಬಹುದಾ ಅಂದರೆ ಖಂಡಿತವಾಗಿಯೂ ಮಾಡಬಹುದು. ಆದರೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಒಬ್ಬ ಇದ್ದಕ್ಕಿದ್ದ ಹಾಗೆ ಕೃಷಿ ಮಾಡ್ತೀನಿ ಅಂತ ಹೋದರೆ ನಷ್ಟ ಮಾಡ್ಕೋತಾನೆ. ಆಗ ಅವನಿಗೇನು ಹೇಳಬೇಕಾಯ್ತು? ನೀನು ಇಷ್ಟು ಅರ್ಹತೆ ಪಡ್ಕೊಂಬಾರಪ್ಪ ಕೃಷಿ ಮಾಡೋದಕ್ಕೆ, ಇಷ್ಟು ಅಂಶಗಳನ್ನು ತಿಳಿದುಕೊಂಡು ಬಾ ಅಂತ ಹೇಳಬೇಕಾಗತ್ತಲ್ಲ. ಹೀಗೆ ವಿಧಿ ನಿಷೇಧಗಳನ್ನು ಧರ್ಮದಲ್ಲಿ ತಂದಿದೆಯೇ ಹೊರತು ಯಾರನ್ನೂ ನಿರಾಕರಿಸಿ ಯಾರಿಗೋ ಅದರ ಅರಿವಿಲ್ಲದಂತೆ, ಯಾರಿಗೋ ಅದರ ಅನುಭವ ಬಾರದಂತೆ ಮಾಡೋದಕ್ಕೆ, ಅಂದರೆ ಅನುಭವ ಅಂದರೆ ಆನಂದವೇ ಒಟ್ಟು ಧರ್ಮದ ಗುರಿ ಅಂತ ಅಂದಾಗ ಯಾರೋ ಒಬ್ಬ ಮಾತ್ರ ಆನಂದವಾಗಿರಲಿ, ಇನ್ನೊಬ್ಬನಿಗೆ ಆನಂದ ಸಿಗದೇ ಹೋಗಲಿ ಅನ್ನುವ ಕಾರಣಕ್ಕಾಗಿ ಇರೋದೇ ಅಲ್ಲ. ಕೃಷ್ಣ ಗೀತೆಯಲ್ಲೇ ಸ್ಪಷ್ಟಪಡಿಸ್ತಾನೆ ಅದನ್ನು. ಸ್ತ್ರೀಯರು ಶೂದ್ರರು ಅಂತ ಯಾವ ಭೇದವೂ ಇಲ್ಲ, ಎಲ್ಲರಿಗೂ ಈ ಈ ಆನಂದ ಅನ್ನೋದು ಭಗವಂತನಲ್ಲಿ ಒಂದಾಗೋದು ಅನ್ನೋದು ಇದೇ ಇದೆ, ಇದ್ದೇ ಇದೆ ಅಂತ. ಅಂದರೆ ಇಲ್ಲಿ ಯಾರಿಗೂ ನಿಷೇಧ ಅಲ್ಲ, ಎಲ್ಲರ ಗುರಿಯೂ ಒಂದೇ ಮತ್ತು ಎಲ್ಲರಿಗೂ, ಬರೀ ಮನುಷ್ಯರು ಅಂತಲ್ಲ, ಪಶು ಪಕ್ಷಿ ಪ್ರಾಣಿಗಳಾದಿಯಾಗಿ ಎಲ್ಲರಿಗೂ ಆನಂದ ಪಡೋದೇ ಗುರಿ ಅಂತ ಹೇಳಿರೋದು sanatana dharma. ಹಾಗಾಗಿ ಇಲ್ಲಿ ವಿಧಿ ನಿಷೇಧಗಳು ಕ್ರಿಯೆಯನ್ನು ಚೆನ್ನಾಗಿ ಮಾಡಿ ಸರಿಯಾದ ಫಲ ಬರಲಿ ಅನ್ನುವ ಕಾರಣಕ್ಕಾಗಿಯೇ ಹೊರತು ಯಾರೋ ಒಬ್ಬನನ್ನು ಅದರಿಂದ ವಂಚಿತನನ್ನಾಗಿಸಬೇಕು ಅನ್ನುವ ಕಾರಣಕ್ಕಾಗಿ ಅಲ್ಲ.